Hi viewers, Goa to Bangalore. Yes, ನಾವು ರಿಟರ್ನ್ ಆಗ್ತಾ ಇದ್ದೀವಿ. ಬ್ಯಾಂಗ್ಳೂರ್ ಟು ಗೋವಾ ಟ್ರಿಪ್ ನಮ್ಮದು ಮುಗೀತು. ಇದು ಡೇ ಫೈವ್ ವಿಡಿಯೋ. ನಾವು ಗೋವಾಯಿಂದ ಬ್ಯಾಂಗ್ಳೂರ್ ಕಡೆಗೆ ಹೊರಟ್ವಿ. ಸೊ ಮಾರ್ನಿಂಗ್ ನಾವು ಕೋಲ್ವಾ ಬೀಚ್ ರೆಸಾರ್ಟಲ್ಲಿ ಏನು ಉಳ್ಕೊಂಡಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ನಾವಿಂದ ಅಲ್ಲಿಂದ ಹೊರಟು ನಾವು ಸಾಗರ್ ಕೃಷ್ಣ ಅಂತ ಅಲ್ಲಿ ಹೋಟೆಲ್ ಇತ್ತು. ಸೊ ಆ ಹೋಟೆಲ್ಗೆ ನಾವು ಹೋಗಿ ಸೊ ಅಲ್ಲಿ ಟಿಫನ್ ಮಾಡ್ಕೊಂಡ್ವಿ ಫಸ್ಟು. ಆ್ಯಕ್ಚುಲಿ ಇದು ಯಾಕೆ ವಿಡಿಯೋ ಮಾಡಿದ್ದೀನಂದರೆ, ಗೋವಾದಲ್ಲಿ ದೋಸೆ ಇಡ್ಲಿ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. Because two three days ಬರೀ ವಡಾಪಾವು ಬ್ರೆಡ್ಡು ಅಂಥದ್ದೇ ತಿಂದಿದ್ವಿ, ಬೇಜಾರಾಗಿತ್ತು. ಇದೇ ನೋಡಿ ಕೋಲ್ವಾ ಬೀಚ್ ರೆಸಾರ್ಟ್, ಇಲ್ಲೇ ನಾವು ರೂಮ್ ಮಾಡಿದ್ದು. ಇದ್ರ ಅಪೋಸಿಟೇ ಬೀಚ್ ಇರೋದು. ಸೊ ಆರಾಮ್ ಅನ್ನಿಸ್ತು ನಮಗದು. ಸೊ ಅಲ್ಲಿಂದ ಹೊರಟು ನಾವು ಬ್ಯಾಂಗ್ಳೂರ್ ಕಡೆಗೆ ಬರ್ತಾ ಇದ್ದೀವಿ. ಎಸ್, ನಾವು ನಮ್ಮ ಟ್ರಿಪ್ ಮುಗಿಸಿದ್ವಿ, ಫೈವ್ ಡೇಸ್ ಟ್ರಿಪ್ಸು. ಈಗ ನಾವು ಬ್ಯಾಂಗ್ಳೂರ್ಗೆ ರಿಟರ್ನ್ ಆಗ್ತಾ ಇದ್ದೀವಿ. ಮಧ್ಯದಲ್ಲಿ ಹೇಳಿದ್ನಲ್ಲ, ಧಾರವಾಡ ಹತ್ರ ಮಿಶ್ರಪೇಡದಲ್ಲಿ ನಾವು ಊಟ ಮಾಡ್ಕೊಂಡ್ವಿ. ಸೊ ಲಂಚ್ ಟೈಮ್ ಆಗೋಗಿತ್ತು. ಅಲ್ಲೇ ನಾವು ಲೈವ್ ಪೇಡ ಸಿಗುತ್ತೆ, ಸೊ ಪೇಡ ತೊಗೊಂಡು ನಾವು ಹಾಗೆ ರಿಟರ್ನ್ ಆದ್ವಿ. ಸೊ ರಾತ್ರಿ ಆಯಿತು ಬರಬೇಕಾದ್ರೆ, ಬ್ಯಾಂಗ್ಳೂರ್ ಹತ್ತತ್ರ ರೀಚ್ ಆಗ್ತಾ, ಬಟ್ ಶಿವಮೊಗ್ಗ ಹತ್ರ ಇದು. ನಾವು ಶಿವಮೊಗ್ಗಕ್ಕೆ ಹೋಗಿ ಉಳ್ಕೊಂಡ್ವಿ, because ಅಲ್ಲಿ ನಮ್ಮ ಚಿಕ್ಕಮ್ಮನ ಮನೆ ಇದೆ. ಇದು ನಮ್ಮ ಚಿಕ್ಕಮ್ಮನ ಮೊಮ್ಮಗ, ಅವನ ಪಾಪು ಮತ್ತು ದಾತ್ರಿ ಇಬ್ಬರು ಆಟ ಆಡ್ತಾಯಿದ್ರು. ಸೊ ರಾತ್ರಿ ಅಲ್ಲಿ ಹೋಗಿ ಉಳ್ಕೊಂಡ್ವಿ. ಮರುದಿನ ಬೆಳಗ್ಗೆ ಹೊರಡೋಣ ಅಂತ ಹೇಳಿ. ಸೊ ಇದು ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಕಟ್ಟಿರೋ ಮನೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ಹಳ್ಳಿ ಮನೆ. ಈಗ ಅವರು ಹೊಸ ಮನೆಯೂ ಕಟ್ತಾ ಇದ್ದಾರೆ. ಇದು ನಮ್ಮ ಚಿಕ್ಕಮ್ಮ ಅವ್ರ ಮನೆ. ಸೊ ಹಿಂದೆಗಡೆ ತೋಟ ಎಲ್ಲ ಇದೆ, ಫುಲ್ ಚೆನ್ನಾಗಿದೆ ನೇಚರು. ಶಿವಮೊಗ್ಗ ಇಂದ hardly one one hour journey ಇವ್ರ ಮನೆಗೆ, ಅಶೋಕ್ ನಗರ ಅಂತ ಹೇಳಿ. ಸೊ ನಾವು ಅಲ್ಲಿ ರಾತ್ರಿ ಚಿಕ್ಕಮ್ಮ ಯಾವಾಗಲೂ ಕರಿತಾ ಇರ್ತಾರೆ. ಸೊ ಅಲ್ಲಿ ರಾತ್ರಿ ಅಲ್ಲಿ ಉಳ್ಕೊಂಡು ಬೆಳಗಿನ ಜಾವ ಹೊರಡೋಕ್ಕೆ ಮುಂಚೆ ಇದ್ದು ತೋಟಕ್ಕೆ ಒಂದ್ಸಲ ವಿಸಿಟ್ ಹಾಕಿದ್ವಿ. ಸಿ, ಇದು ಬಾವಿ ಕಟ್ಟೆ, ನೀರೆಷ್ಟು ಪ್ಯೂರ್ ಆಗಿದೆ ನೋಡಿ, ಎಷ್ಟು ಕ್ಲೀನ್ ಆಗಿದೆ ಅಲ್ವಾ. ಸೊ ನಾವು ಸುಮ್ಮನೆ ತೋಟ ಎಲ್ಲ ಸುತ್ತಾಡೋಣ ಅಂತ ಹೇಳಿ ತೋಟದ ಒಳಗೆ ಹೋದ್ವಿ. ಫುಲ್ ಅಡಿಕೆ ಮರ, ತೆಂಗಿನ ಮರ, ಎಲ್ಲ ತರಕಾರಿಗಳನ್ನೂ ಹಾಕಿದ್ದಾರೆ ಚಿಕ್ಕಮ್ಮ. ಸೊ ಚೆನ್ನಾಗಿತ್ತು ಅಲ್ಲಿ ವೆದರು, ಕೂಲಾಗಿತ್ತು. ಇದು ಚಾನಲ್ ಅಂತ ಹೇಳಿ ಅಲ್ಲಿ ನೀರೆಲ್ಲ ಬರುತ್ತೆ, ಅಂದರೆ ಫುಲ್ ನೀರು ಬಿಡ್ತಾರೆ ಸಮ್ ಟೈಮ್ಸ್. ಇವಾಗ ನಾವು ಹೋದಾಗ ನೀರು ಇರಲಿಲ್ಲ, ಸುಮ್ಮನೆ ಕಾಲು ತನಕ ಅಷ್ಟೇ ನೀರಿತ್ತು. ಮುಂಚೆ ನಾನು ಆ ರಜದಲ್ಲೆಲ್ಲ ಬರ್ತಿದ್ದೆ ಇಲ್ಲಿಗೆ. ರಜದಲ್ಲಿ ಬಂದಾಗ ಫುಲ್ ಆಟಾಡ್ತಿದ್ವಿ ನಾವು, ಮಜಾ ಇರ್ತಿತ್ತು. ಬಟ್ ಇವಾಗ ನೀರಿಲ್ಲ ಅಷ್ಟೊಂದು. ಇದು ದಂಡೆ ಅಂತ ಹೇಳ್ತಾರಲ್ಲ, ಆ ಕಡೆ ತೋಟಕ್ಕೆ ಹೋಗೋರಿಗೆಲ್ಲ ಇದು ಸುಮ್ಮನೆ ಕಾಲ್ದಾರಿ ಥರ.
ಅಲ್ಲಿ ಹೋಗ್ಬೋದು, ಬೇರೆಯವ್ರ ತೋಟ ಅದು ಆ ಕಡೆಗೆ. ಇದಿಷ್ಟು ನಮ್ಮ ಚಿಕ್ಕಮ್ಮ ಅವ್ರ ತೋಟ. ಸೊ ಹಾಗೆ ನೋಡ್ತಾ ಇದ್ವಿ, ಎಂಜಾಯ್ ಮಾಡ್ತಾ ಇದ್ವಿ ನೇಚರ್ನ. ಚೆನ್ನಾಗಿತ್ತು. ಅಂದರೆ ಕೂಲ್ ಪ್ರದೇಶ ಅಲ್ವಾ, ಕೂಲ್ ಏರಿಯಾ. ಹಳ್ಳಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಹಳ್ಳಿ. ಅಂದರೆ ಅಲ್ಲಿ ತಂಪು ಗಾಳಿ, ಫ್ರೆಶ್ ಏರು ಸಕ್ಕತ್ತಾಗಿತ್ತು. ಅದಾದಮೇಲೆ ನಾವು ಅಲ್ಲಿಂದ ಬೆಳಗ್ಗೆ ಹೊರಡಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮವರ ಮಗ, ಮೊಮ್ಮಗ, ಹಾಗೆ ಚಿಕ್ಕಪ್ಪ ಎಲ್ಲ ಆರ್ ಎಸ್ ಎಸ್ಗೆ ಹೊರಟಿದ್ರು ಅವರು. ಸೊ ಅವರ ವೈಫ್ ಅವರು ಎಲ್ಲ ಆರ್ ಎಸ್ ಎಸ್ಗೆ ಹೊರಟ್ರು. ಆ ಪಾಪುನೂ ಅವರು ಚೆನ್ನಾಗಿ ರೆಡಿ ಮಾಡಿದರು. ನಂಗೆ ಅದಕ್ಕೆ ಅವನ ಜೊತೆ ಒಂದು ಫೋಟೋ ತೊಗೊಂಡೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾನಲ್ಲ. ಸೊ ಚಿಕ್ಕಪ್ಪ ಎಲ್ಲ ಹೊರಟರು. ಸೊ ನಾವು ಹೋಗೋಣ ಬೆಂಗಳೂರು ಕಡೆಗೆ ಅಂತ ಹೇಳಿ ಸೊ ನಾವು ಹೊರಟ್ವಿ. ಅಷ್ಟರಲ್ಲಿ ಗಾಲಿ ಇತ್ತು, ದಾತ್ರಿ ಗಾಲೀಲಿ ಆಟಾಡ್ತಾ ಇದ್ಲು. ಸೊ ಇಷ್ಟು ಫಾಸ್ಟಾಗಿ ಬರ್ತಿದ್ದಾಳಲ್ಲ ದಾತ್ರಿ, ಮಸ್ತ್ ಅವಳು ಎಂಜಾಯ್ ಮಾಡಿದ್ಲು ಮಾತ್ರ. ಖುಷಿ ಆಯಿತು ದಾತ್ರಿಗೂ. ಹಾಗೆ ಚಿಕ್ಕಮ್ಮಂಗೆ ಬಾಯ್ ಹೇಳ್ಕೊಂಡು, ಚಿಕ್ಕಪ್ಪಂಗೆಲ್ಲ ಹೇ ಬಾಯ್ ಹೇಳಿ ನಾವು ಅಲ್ಲಿಂದ ಹೊರಟ್ವಿ ಬ್ಯಾಂಗ್ಳೂರ್ಗೆ. ಸೊ ನಾವು ಅಲ್ಲಿಂದ ಹೊರಡುವಾಗ ಅರೌಂಡ್ ಟೆನ್ ಓ ಕ್ಲಾಕ್ ಆಗಿತ್ತು. ನಾವು ಬ್ಯಾಂಗ್ಳೂರು ರೀಚ್ ಆಗುವಷ್ಟರಲ್ಲಿ one two o'clock three o'clock ಆಗಿತ್ತು. ಸೊ ವಯಾ ನಾವು ಚಿತ್ರದುರ್ಗ ಮೇಲೆ ಬಂದ್ವಿ. ನೋಡಿ ರೋಡ್ ಎಷ್ಟು ಚೆನ್ನಾಗಿದೆ ಅಲ್ಲ, ಅಲ್ಲಿ ನೀಟಾಗಿತ್ತು ರೋಡು. ವಯಾ ಚಿತ್ರದುರ್ಗ ರೂಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಅದಕ್ಕೆ ಪಾಪು ಒಂದೇ ಸಮ ರೋಡಲ್ವಾ, ಪಾಪು ಮಲ್ಕೊಂಬಿಟ್ಲು ಹಿಂದೆಗಡೆ. ಸೊ ನಾವಿಬ್ಬರು ಮಾತಾಡಿಕೊಂಡು ಹಾಗೆ ನಮ್ಮ ಟ್ರಿಪ್ನ ಮುಗಿಸಿದ್ವಿ. ಕಲ್ಲಿನ ಕೋಟೆ ಚಿತ್ರದುರ್ಗ ಸಿಕ್ತು. ಸೊ ಅಲ್ಲಿ ಚಿತ್ರದುರ್ಗಕ್ಕೆ ಬಾಯ್ ಹೇಳ್ತಾ ನಮ್ಮ ಬ್ಯಾಂಗ್ಳೂರ್ನ ನಾವು ರೀಚ್ ಆದ್ವಿ. ಸೊ ನಮ್ಮ ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್. <laughs>